ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ ರೀ. ಬನ್ನಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಇವತ್ತು top five news ಇದೆ, ಏನೇ ನಮಗೂ ಕೂಡ ಈ ವಿಡಿಯೋ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಎಲ್ಲಾನು ಅರ್ಥ ಆಗುತ್ತೆ. ಆಮೇಲೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ನಾಲ್ಕನೇ ಟೆಸ್ಟ್ ಪಂದ್ಯ ಆಡಲಿದ್ದಾರೆ. ಈಗಲೇ ನಮ್ಮ ಭಾರತ ತಂಡ ಒಂದು ಸ ಒಂದು ಒಂದರಲ್ಲಿ ಸಮ ಆಗಿದ್ದಾರೆ, ಒಂದು ಪಂದ್ಯ ಸೋತಿದ್ದಾರೆ, ಒಂದು ಪಂದ್ಯ ಗೆದ್ದಿದ್ದಾರೆ, ಒಂದು ಡ್ರಾನಲ್ಲಿ ಮುಕ್ತವಾಗಿದೆ. ಇವಾಗ ನಾವು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನಾವು ಬಾರ್ಡರ್ ಗವಾಸ್ಕರ್ ಟ್ರೋಫಿ ಫೈನಲ್ ಹೋಗ್ಬೇಕಾದ್ರೆ ಮುಂದಿನ ಎರಡು ಪಂದ್ಯ, ಒಂದು ಪಂದ್ಯ ಇಂಪಾರ್ಟೆಂಟ್ ಆದಂತ ಪಂದ್ಯ. ಈ ಪಂದ್ಯ ನಾವು ಗೆಲ್ಲೇಬೇಕಾದಂತ ಪರಿಸ್ಥಿತಿಯಲ್ಲಿ ನಮ್ಮ ಭಾರತ ತಂಡ ಮತ್ತೆ ಚೇಂಜಸ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ನಮ್ಮ ಭಾರತ ತಂಡಕ್ಕೆ ನಿನ್ನೆ ಒಂದು breaking news ಬಂದಿತ್ತು. ಕೆ ಎಲ್ ರಾಹುಲ್, ಮೊದಲನೇ breaking news, K L Rahul ಅವರು ಇಂಜುರಿಯಿಂದ ಮುಂದಿನ ಪಂದ್ಯ ಆಡಲ್ಲ ಅಂತ ಒಂದು ಸಂದೇಶ ಕೂಡ ಬಂದಿತ್ತು. ಇವತ್ತು ಬಂದಂತ ನ್ಯೂಸ್, ನಮ್ಮ ಕೆ ಎಲ್ ರಾಹುಲ್ ಮತ್ತೆ ಸ್ವಲ್ಪ ಮಟ್ಟದಾಗಿ ನಿನ್ನೆ ಪ್ರಾಕ್ಟೀಸ್ ಕ್ಯಾಂಪ್ ನಲ್ಲಿ ಸ್ವಲ್ಪ ಚೆಂಡು ಕೈಗೆ ಬಡಿದ್ರಿಂದ ಹೊರಗಡೆ ಹೊರಗಡೆ ಪ್ರಾಕ್ಟೀಸ್ ಕ್ಯಾಂಪ್ ನಿಂದ ಹೊರಗಡೆ ಹೋಗಿದ್ರು. ಇವತ್ತು ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಮತ್ತೆ ಕಮ್ಬ್ಯಾಕ್ ಆಗಿದ್ದಾರೆ, ಪ್ಲೇಯಿಂಗ್ ಅಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಒಂದು breaking news ಬರ್ತಾ ಇದೆ. ಇದು ಮೊದಲನೇ breaking news. ಹಾಗೆ ಎರಡನೇ breaking news ಏನಪ್ಪಾ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮತ್ತೆ ಹೆಜಲ್ವುಡ್ ಒಂದು ಹೋಗಿದ್ದು ದೊಡ್ಡ ಆಘಾತವಾಗಿದೆ. ಯಾಕಂದ್ರೆ ಅವರು ಮೂರು ತಿಂಗಳವರೆಗೂ ನಾನು ಆಟ ಆಡಲ್ಲ ಎನ್ನುವ ರೀತಿಯಾಗಿ ಇಂಜುರಿಯಿಂದ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಇವರ ರೀಪ್ಲೇಸ್ಮೆಂಟ್, ಇವರ ಜಾಗಕ್ಕೆ ಮತ್ತೊಬ್ಬ ಆಟಗಾರರು ಪರ್ಚೇಸ್ ಮಾಡ್ಕೊಳ್ತಾರೆ. ನಮ್ಮ ಆರ್ ಸಿ ಬಿ ತಂಡ ಯಾರಿಗೆ ಮಣೆ ಹಾಕ್ತಾ ಇದ್ದಾರೆ ಅಂದ್ರೆ ಶಾರ್ದುಲ್ ಠಾಕೂರ್ ಮತ್ತು ಅಫ್ಘಾನಿಸ್ತಾನ ಡೇಂಜರ್ ಆದಂತ ಬಾಲರು ರಹಿಮಾನ್ ಅವರಿಗೆ ಒಂದು ಅದ್ಭುತವಾದಂತಹ ಒಂದು ಅದ್ಭುತವಾದಂತಹ ಬಾಲರು. ಹಾಗಾಗಿ ಇವರು ಕೂಡ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬರುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ. ಯಾಕಂದ್ರೆ ನಮ್ಮ ಆರ್ ಸಿ ಬಿ ತಂಡ ಈಗಾಗಲೇ ಅನ್ಸೋಲ್ಡ್ ಆದಂತ ಶಾರ್ದುಲ್ ಠಾಕೂರ್ ಕೂಡ ಅನ್ಸೋಲ್ಡ್ ಆಗಿದ್ದಾರೆ. ಇವ್ರ ಮೇಲೆ ನಮ್ಮ ಆರ್ ಸಿ ಬಿ ತಂಡ ಕಣ್ಣಿಟ್ಟಿ ಕಣ್ಣಿಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಆಗಿ ಅವ್ರ ಬದಲಿಗೆ ಬಂದೇ ಬರ್ತಾರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ಇವರು ಬಿಗ್ ಆಲ್ರೌಂಡರು, ಬ್ಯಾಟಿಂಗ್ ಕೂಡ ಆಡ್ತಾರೆ, ಬಾಲಿಂಗ್ ಕೂಡ ಆಡ್ತಾರೆ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ಒಂದು ಬರುವ ಸಾಧ್ಯತೆ ಎಲ್ಲ ಕಂಡು ಬರ್ತಾ ಇದೆ ನ್ಯೂಸ್ ಪ್ರಕಾರ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ಬೇಕಾ ಅಥವಾ ಬ್ಯಾಡದ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಶಾರ್ದುಲ್ ಠಾಕೂರ್ ಅವರು ಬಾಲಿಂಗ್ ಕೂಡ ಮಾಡ್ತಾರೆ, ಬ್ಯಾಟಿಂಗ್ ಕೂಡ ಆಡ್ತಾರೆ. ಹಾಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮತ್ತೊಬ್ಬ ಪ್ಲೇಯರ್ ಆಗಿ ಒಂದು ಪರ್ಚೇಸ್ ಮಾಡ್ಬೇಕಾಗಿದ್ದಾರೆ. ಅನ್ಸೋಲ್ಡ್ ಅಲ್ಲಿ ಯಾರ್ಯಾರು ಕಡಿಗಿದ್ದಾರೆ ಅವರಲ್ಲಿ ಯಾರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಬರಬೇಕು ಇವರು ಹೆಜಲ್ವುಡ್ ಬದಲಿಗೆ ಎಂದು ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಇದರ ಜೊತೆಗೆ ಟ್ರಾವಿಸ್ ಹೆಡ್ ಅವರು ಎರಡ್ ಸಾವಿರದ ಇಪ್ಪತ್ತೈದರ I P ಎಲ್ಗೆ ಇಲ್ಲಿ ಎಸ್ ಆರ್ ಎಸ್ ಅವರಿಗೆ ಒಂದು ಆಘಾತ ನೀಡಿದ್ದಾರೆ. ಏನಪ್ಪಾ ಅಂದ್ರೆ ನಾನು I P L ಇಂದ ಕಡೆಗೆ ಉಳಿತೀನಿ ಎಂಬ ನಿರ್ಧಾರಕ್ಕೆ ಬಂದು ಕೂತಿದ್ದಾರೆ. ಇದೊಂದು breaking news ಆಗಿದೆ ಅಂತ ಕೂಡ ಹೇಳಬಹುದಾಗಿದೆ. ಯಾಕಂದ್ರೆ ಈ S R H danger batsman, left hand batsman, ಆಸ್ಟ್ರೇಲಿಯಾಕ್ಕೆ opener ಆಡುವಂತ ಬ್ಯಾಟ್ಸ್ಮನ್, ಇವರು ಆಡಿದ್ರೆ ಸಾಕು ಪಂದ್ಯ ಎಂಥ ಸಿಚುವೇಶನ್ ಇರಲಿ ಗೆಲ್ಲಿಸ್ಕೊಡ್ತಾರೆ. ಹೆಡ್ ಅವರು ಇವಾಗ I P L ಇಂದ ನಾನು ಹೊರಗಡೆ ಉಳಿತೀನಿ, ನನ್ನ ವೈಯಕ್ತಿಕ ಕಾರಣದಿಂದ ಕೆಲಸದ ಬ್ಯುಸಿಯಿಂದ ಇದ್ದೀನಿ, ಹಾಗಾಗಿ ವೈಯಕ್ತಿಕ ಕಾರಣ ಏನು ಕೊಟ್ಟಿಲ್ಲ, ಅಂದ್ರೆ ನಮ್ಮ ಅಭಿಪ್ರಾಯದ ಪ್ರಕಾರ ಕೆಲಸ ಬ್ಯುಸಿಯಿಂದ I P L ಇಂದ ಹೊರಗಡೆ ಉಳಿತೀನಿ ಅನ್ನೋ ಸಂದೇಶ ಕೂಡ ಬಂದಿದೆ. ಮುಂದೆ ಯಾವ ರೀತಿಯಾಗಿ ತೀರ್ಮಾನ ಮಾಡಿದ್ರು ಮಾಡ್ಬೋದು, ಹೆಡ್ ಅವರು ಆಡಿದ್ರು ಆಡ್ಬೋದು I P L, ಇಲ್ಲ ಅಂದ್ರೂ ಇಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ಈ ಖಂಡಿತವಾಗಿ ಇವಾಗ ಹೊರಗಡೆ ಉಳಿತೀನಿ ಎಂಬ ಸಂದೇಶ ಕೂಡ ಬಂದಿದೆ ಅಂತ ಕೂಡ ಹೇಳಬಹುದು. ಇವತ್ತು ಬಂದಂತ breaking news ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ I P ಎಲ್ಗೆ ಅಂದ್ರೆ ನೋಡಿ ಒಟ್ಟಾರೆಯಾಗಿ ಮಾರ್ಚ್ ಹದಿನೈದನೇ ತಾರೀಕಿಗೆ ದಿನಾಂಕ ಒಂದು ಸೃಷ್ಟಿ ಮಾಡ್ಕೊಂಡಿದ್ರೆ ಮಾರ್ಚ್ ಹದಿನೈದನೇ ತಾರೀಕಿಗೆ ಪಂದ್ಯಗಳು ಪ್ರಾರಂಭ ಆಗುತ್ತೆ. ಮೊದಲ ಪಂದ್ಯ ಆಡ್ತಾ ಇರೋದು ಮುಂಬೈ ವಾಂಖೆಡೆ ಸ್ಟೇಡಿಯಂ ಆಡ್ತಾರೆ. ಈ ಪಂದ್ಯ ಎಸ್ ಆರ್ ಎಚ್ ಮತ್ತು ಕೆ ಕೆ ಆರ್ ನಡುವೆ ನಡೀತೆ. ಈ ಪಂದ್ಯ ಕೂಡ ನಡೀತೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ನಮ್ಮ ಭಾರತ ತಂಡ ಈಗಾಗಲೇ ಆಸ್ಟ್ರೇಲಿಯಾ ಜೊತೆಗೆ ಒಂದು ಟೆಸ್ಟ್ ಆಡ್ತಾ ಇದ್ದಾರೆ. ಅದರ ನಡುವೆಯೂ ಕೂಡ breaking news, ನಮ್ಮ I P L ಎರಡ್ ಸಾವಿರದ ಇಪ್ಪತ್ತೈದರ I P ಎಲ್ಗೆ ಮತ್ತೆ ಮೊದಲ ಪಂದ್ಯ ಆಡ್ತಾರೆ ಎಸ್ ಆರ್ ಎಚ್ ಮತ್ತು ಕೆ ಕೆ ಆರ್ ಮಾರ್ಚ್ ಹದಿನೈದನೇ ತಾರೀಕಿಗೆ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಮ್ಮ ಈಗ ಇನ್ನೊಂದು breaking news ಏನಪ್ಪಾ ಅಂದ್ರೆ, ರೋಹಿತ್ ಶರ್ಮಾ ಅವರು ಕೂಡ ಸ್ವಲ್ಪ ಮಟ್ಟದಾಗಿ ಇಂಜುರಿ ಆಗಿದ್ರು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಆಡುವ ಸಂದರ್ಭದಲ್ಲಿ. breaking news ಅಂದ್ರೆ ಇನ್ನೊಂದು breaking news ಏನಪ್ಪಾ ಅಂದ್ರೆ, ನಮ್ಮ ರೋಹಿತ್ ಶರ್ಮಾ ಅವರು, ನಮ್ಮ ಭಾರತ ತಂಡದ ನಾಯಕ ರೋಹಿತ್ ಶರ್ಮಾ ಅವರು ಸ್ವಲ್ಪ ಮಟ್ಟದಾಗ ಅವರು ಕೂಡ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಆಡುವ ಸಂದರ್ಭದಲ್ಲಿ ಈಗಾಗಲೇ ಮಾಡುವ ಸಂದರ್ಭದಲ್ಲಿ ಹೊರಗಡೆ ಹೋಗಿದ್ದಾರೆ. ನಾಳಿನ ಪಂದ್ಯ ಆಡ್ತಾರೆ ಅಂತ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಇನ್ನೂ ನ್ಯೂಸ್ ಪಕ್ಕವಾಗಿ ಬಂದಿಲ್ಲ. ಅವರಿಗೆ ಇಂಜುರಿ ಆಗಿದೆ, ಸ್ವಲ್ಪ ಮಟ್ಟದಾಗಿ ಇಂಜುರಿ ಆಗಿದೆ ಅಂತ ಕೂಡ ಸಂದೇಶ ಮಾತ್ರ ಬಂದಿದೆ. ಹಾಗಾಗಿ ಇವಾಗ ಈ ರೀತಿಯಾಗಿ ನಮ್ಮ ಭಾರತ ತಂಡ ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಡಕ್ಕೆ ನಾಲ್ಕನೇ ಪಂದ್ಯಕ್ಕೆ ರೆಡಿ ಆಗಿದ್ದಾರೆ. ನಮ್ಮ ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ.